ಆಯ್ತು.
ಮುಖ್ಯಮಂತ್ರಿ ಯಾರಿದ್ರು?
ಅದೆಲ್ಲ ಅದನ್ನೇ
ಇಪ್ಪತ್ತೊಂದರಲ್ಲಿ ಮುಖ್ಯಮಂತ್ರಿ ಯಾರಿದ್ರು? ಅವ್ರು ಹೇಳಿಕೆ ಕೊಟ್ಟಿರೋದು ಏನಂತ? ಒಂದ್ ಕೆ ಎಂ ಡಿ ಸಿ ಕಾರ್ಯಕ್ರಮಕ್ಕೆ ಹೋಗ್ಬಿಟ್ಟು ನಾನ್ ಮುಸಲ್ಮಾನ್ಗಳಿಗೆ ಮನವಿ ಮಾಡ್ಕೊಳ್ಳೋದು, ದಯಮಾಡಿ ವಕ್ಫ್ ಆಸ್ತಿ ಬಹಳಷ್ಟು ಎನ್ಕ್ರೋಚ್ಮೆಂಟ್ ಆಗಿದೆ, ನಿಮ್ದೆಲ್ಲ ಕರ್ತವ್ಯ ಆಗ್ತದೆ, ನೀವೆಲ್ಲ ಸೇರಿ ವಕ್ಫ್ ಆಸ್ತಿಯನ್ನ ತೆಗಿಬೇಕು. ಇದು ವಕ್ಫ್ ಆಸ್ತಿ ಅಂದ್ರೆ ಅಲ್ಲನ್ನ ಆಸ್ತಿ, ಅಲ್ಲಂತ ಹೋಗಿ ಉತ್ತರ ಕೊಡ್ಬೇಕಂತ ಹಿಂದಿನ ಸರ್ಕಾರ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದಲ್ಲಿ ಮುಖ್ಯಮಂತ್ರಿಗಳು ಹೇಳಿರೋದು.
ಕೊಡಿ ಒಂದ್ ನಿಮಿಷ.
ಅದಾದ್ಮೇಲೆ ಒಂದೇ ಇಲ್ಲ, ಇನ್ನೊಂದು ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ
ಜಮೀರ್
ಜಮೀನ್
ತರ್ತೀನಿ ಸರ್. ಒಂದ್ ಕಡೆ ಮ್ಯಾನಿಫೆಸ್ಟೋ
ಜಮೀರ್ ಅವರೇ,
ಒಂದ್ ನಿಮಿಷ ಹೇಳ್ಬಿಡಿ
ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತರ್ತೀನಿ, ಒಂದ್ ಕಡೆ ಮ್ಯಾನಿಫೆಸ್ಟೋದಲ್ಲಿ ಹೇಳಿರೋದು ಗೊತ್ತಿದೆ ನಿಮ್ಗೆ. ಇನ್ನೊಂದು ಸರ್ಕಾರ ಆರು ಆದೇಶ ಮಾಡಿದ್ದಾರೆ ಸರ್, ಆರು ಆದೇಶ ಸರ್ಕಾರದಿಂದ
ಮಂತ್ರಿ ಅವರೇ,
ಅಲ್ಲ, ರೈತರ ಜಮೀನು ಹೇಳಿಲ್ಲ.
ಮಾಡಿದ್ದಾರೆ. ಎನ್ಕ್ರೋಚ್ಮೆಂಟ್ ತೆಗೀರಿ, ಮಾಡಿ,
ಮಂತ್ರಿ ಅವರೇ,
ಕೋಟಿ ರೂಪಾಯಿ ಆಸ್ತಿ ನೀವು ನುಗ್ಗಿ ಬಿಟ್ರೆ ಅದ್ರಾಗ
ಟಾಸ್ಕ್ ಫೋರ್ಸ್ ಮಾಡಿ,
ಮಂತ್ರಿ
ಒಕ್ಕಟ್ಟು
ಟಾಸ್ಕ್ ಫೋರ್ಸ್ ಮಾಡಿ, ಫ್ಲಾಗಿಂಗ್ ಮಾಡಿ,
ಅವರೇ,
ನಿಮ್ಮ ನಿಮ್ಮ ಪಾರ್ಟಿ ಲೀಡರ್
ಆರು ಆದೇಶ ಮಾಡ್ತಾರೆ
ಮಂತ್ರಿ ಅವರೇ,
ಅದ್ರ ಬಗ್ಗೆ ಹೇಳ್ಯಾರ.
ಸರ್ಕಾರದಲ್ಲಿ.
ಜಮೀರ್ ಜಮೀರ್ ಅವರೇ,
ಕೃಷ್ಣ ಬೈರೇಗೌಡ್ರೆ, ಆರ್ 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 ನೋಟಿಸ್ಗಳು ತಪ್ಪು ಮಾಡ್ತಾರೆ, ಆದೇಶ ಮಾಡ್ತಾರೆ.
ಮಾನ್ಯ ಅಧ್ಯಕ್ಷರೇ,
ಜಮೀರ್ ಅರೆ
ಸ್ವಾಮಿ, ನಾನು ಹೇಳು
ಒಂದ್ ನಿಮಿಷ.
ಅರಗಜ ಮಾತು ಕೂತ್ಕೊಳ್ಳಪ್ಪ, ಅರಗಜ ಮಾತು ಆಯ್ತು, ಕೂತ್ಕೊಳ್ಳಿ ನೀವು.
ಸರಿಗ, ನಾನು ನನ್ಗೇನು ಮಾತಾಡ್ಲಿಕ್ಕೆ ಬಿಡೋದಿಲ್ಲ,
ಆಯ್ತು.
ಆದ್ರೆ ಒಪ್ಪಾಸ್ತಿ
ನನಗೆ ಮಾತಾಡ್ಲಿಕ್ಕೆ ಬಿಡೋದಿಲ್ಲ ಸರ್.
ಸರ್ಕಾರದ ಉತ್ತರ ಮುಗಿಸ್ಲಿಕ್ಕೆ,
ಈಗ
ಘೋಷಣೆ ಮಾಡ್ಬೇಕಾದ್ರೆ ಸರ್ಕಾರದ್ದು ಅಂತ ಹೇಳಿ.
ಸರ್ಕಾರದ ಉತ್ತರ ಮುಗಿಸ್ಲಿಕ್ಕೆ ಅವಕಾಶ ಕೊಡಿ.
ತಡೀರಿ.
ಆಮೇಲೆ ಅವರು ಕ್ಲಾರಿಫಿಕೇಶನ್ ಕೇಳಲಿ.
ರಾಮೋಜಿ ಕೂತ್ಕೊಳ್ಳಿ ಅಲ್ಲಿ, ಕೃಷ್ಣಾವತಿ ಅವರು.
ಸರ್ಕಾರದ ಉತ್ತರ ಆದ್ಮೇಲೆ ಅವರು ಕ್ಲಾರಿಫಿಕೇಶನ್ ಕೇಳಲಿ.
ಆಯ್ತು ಆಯ್ತು, ಬಸ್ ಕೂತ್ಕೊಳ್ಳಿ ಈಗ.
ಸರ್, ದಯವಿಟ್ಟು
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಕೂತ್ಕೊಳ್ಳಿ, ಹೇಳ್ತೀನಿ
ಸರ್,
ಒಂದ್ ಸೆಕೆಂಡ್
ಸರ್.
ಆರಗಜ
ಕೃಷ್ಣ ಬೈರೇಗೌಡ್ರೆ, ಏ ಸ್ವಲ್ಪ ಇರ್ರಿ
ಯಾರು ಯಾರು ರಾಮಮೂರ್ತಿ ಕೂತ್ಕೊಳ್ಳಮ್ಮ.
ಸರ್, ಒಂದ್ ನಿಮಿಷ.
ನೋಡಿ, ಸರ್ಕಾರ ಉತ್ತರ ಕೊಡ್ತದೆ.
ಸರ್. ಈಗ ಮೂಲಭೂತವಾಗಿ ಪಾಟೀಲ್ ಪಾಟೀಲ್ ನಾನು ಮುಗಿಸ್ತೀನಿ,
ಅವರೊಂದು ಹಿರಿಯ ಸದಸ್ಯರನ್ನು ಕ್ಲಾರಿಫಿಕೇಶನ್
ನಿಮಗೆ ನಿಮಗೆ ಹೆಲ್ಪ್ ಆಗಕ್ಕೆ ಹೇಳ್ತಾ ಇದ್ದೀನಿ, ನಿಮ್ಗೆ ಹೆಲ್ಪ್ ಆಗಕ್ಕೆ ಹೇಳ್ತಾ ಇದ್ದೀನಿ.
ನಾನು ಮುಗಿಸ್ತೀನಿ. ನಾನು ಅವಾಗಲಿಂದ ಪ್ರಯತ್ನ ಮಾಡ್ತಾ ಇದ್ದೀನಿ, ಒಂದ್ ನಿಮಿಷ ಮುಗಿಸ್ತೀನಿ, ನಾನು ಬಹಳ ಹೊತ್ತಿಲ್ಲ ಸರ್.
ಅರೆ ಅವರನ್ನು ಮುಗಿಸ್ಲಿ, ಅವರನ್ನು ಮುಗಿಸ್ಲಿ
ಸರ್, ಈಗ ನಮ್ಮ
ಈಗ
ಅಲ್ಲ, ಅವರನ್ನು ಫಿನಿಶ್ ಮಾಡ್ಲಿ ಈಗ.
ಬಿಜಾಪುರ ಜಿಲ್ಲೆಯಲ್ಲಿ ಹ್ಯಾಂಡ್ ಚೆಕ್ ಮಾಡಕ್ ಮಾಡಿದ್ವಿ ಇವತ್ತು ಹೇಳ್ತಾ ಇದ್ದೆ, ಅವ್ರಿಗೆ ಹೆಲ್ಪ್ ಆಯ್ತು.
ಓ ಸರ್
ಎಂ ಬಿ ಪಾಟೀಲ್ ಅವರೇ, ಈಗ ಅವರು ಹಿರಿಯ ಸದಸ್ಯರಿದ್ದಾರೆ, ಒಂದ್ ಸೆಕೆಂಡ್ ಅವರೊಂದು ಕ್ಲಾರಿಫಿಕೇಶನ್ ಕೇಳಲಿ, ಮತ್ತೆ ಸರ್ಕಾರ ಉತ್ತರ ಕೊಡ್ಲಿ, ಮತ್ತೆ ಬೇರೆ ಏನ್ ಬೇಕು ತಾವು ಬೇರೆ ಕೇಳಿ, ಬೇರೆ ಚರ್ಚೆ ಮಾಡ್ಲಿಕ್ಕೆ ಆಗುದಿಲ್ಲ ಈಗ.
ನೋಡಿ ಸರ್, ಒಂದ್ ನಿಮಿಷ ನಾನು ಹೇಳ್ತೀನಿ. ಇಲ್ಲಿ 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 ಸರ್ ಡಿಸ್ಪ್ಯೂಟ್ ಇರುವಂತಹದ್ದು ನೋಟಿಸ್ ಕೊಟ್ಟಿದ್ರ ಬಗ್ಗೆ ಅಲ್ಲ.
ಆಯ್ತು,
ನೋಟಿಸ್ ಕೊಟ್ಟಿದ್ದನ್ನ ಯಾವುದೇ ಸರ್ಕಾರದಲ್ಲಿ ನಾವು ಮಾಡಿಟ್ಟಂತ ಕಾಯ್ದೆ ಪ್ರಕಾರ ಅಧಿಕಾರಿಗಳು ಕೊಟ್ಕೊಂಡು ಹೋಗ್ತಾರೆ.
ಓಕೆ.
ಅದನ್ನ ನಿಲ್ಲಿಸ್ಲಿಕ್ಕೆ ನಾವೇನ್ ಮಾಡ್ಬೇಕು ಅಂತ ಹೇಳಿ ಹೇಳಿ ಯೋಚನೆ ಮಾಡ್ಬೇಕು ಬಿಟ್ರೆ ಬೇರೆ ಏನು ಆಗೋದಿಲ್ಲ. ಆ ಎಪ್ಪತ್ನಾಲ್ಕರ ಕಾಯ್ದೆ, ಎರಡ್ ಸಾವಿರದ ಹದಿಮೂರು ಕಾಯ್ದೆ, ಸಾವಿರದ ಒಂಬೈನೂರ ಐವತ್ನಾಲ್ಕರ ಕಾಯ್ದೆ, ಇವೆಲ್ಲವೂ ಕೂಡ ಸಂವಿಧಾನಕ್ಕೆ ಮೀರಿರ್ತಕ್ಕಂಥ ಒಂದು ಅಧಿಕಾರವನ್ನ ವಕ್ಫಿಗೆ ಕೊಟ್ಟಿದೆ.
ಅಧ್ಯಕ್ಷ ನೋಡಿ, ಈಗ ಅದರ ಬಗ್ಗೆ
ಅದನ್ನ
ನಿಮ್ಮ ಅಧಿಕಾರದಲ್ಲೇ ಮಾಡ್ಬೋದಿತ್ತಲ್ಲ, ನಿಮ್ಮ
ಚರ್ಚೆ
ಇದರ ಪರಿಣಾಮ
ಅಲ್ಲಿ ಎಲ್ಲ ಸೆಂಟ್ರಲ್ ಆಗ್ತಲ್ವಾ?
ನೀವು ಆಡಳಿತ ಮಾಡ್ಬೋದಿತ್ತು.
ಇದರ ಪರಿಣಾಮ ಅವರು ಅಧಿಕಾರಿಗಳು ಕೊಡ್ತಾ ಇದ್ದಾರೆ
ಸಂವಿಧಾನ ಮೀರಂತ ಅಂದ್ರೆ ಏನು?
ಜ್ಞಾನೇಂದ್ರ ಅವರೇ,
ನೋಟಿಸ್.
ಅಧ್ಯಕ್ಷರೇ, ಅಧ್ಯಕ್ಷರೇ,
ನಾವೀಗ ನೋಟಿಸ್ ಅನ್ನ
ಅಧ್ಯಕ್ಷರೇ,
ಅಲ್ಲ, ಕಾನ್ಸ್ಟಿಟ್ಯೂಷನ್ ನಾವು ಮೀರಿ ಮತ್ತೆ ತಮ್ಗೆ ರಿಕ್ವೆಸ್ಟ್ ಮಾಡ್ತೇನೆ, ಸರ್ಕಾರ ಬಿಡಿ, ಅವರು
ವಿಡ್ರಾ ಸರ್ ಕೇಳ್ರಿ, ಏ ಕೃಷ್ಣ ನೀವು ನೀವು ಆಮೇಲೆ ಹೇಳ್ರಿ, ಆಮೇಲೆ ಒಳ್ಳೆ
ಆಯ್ತು, ಈಗ ಆರೋಗ್ಯ ಜ್ಞಾನೇಂದ್ರ ಅವರೇ,
ಕ್ಲಾರಿಫಿಕೇಶನ್ ಕೇಳ್ತಾ ಇಲ್ಲ, ಕ್ಲಾರಿಫಿಕೇಶನ್ ಕೇಳ್ತಾ ಇಲ್ಲ,
ಕಥೆ ಆಯ್ತಲ್ಲ. ನೀವು ಆಮೇಲೆ ಹೇಳ್ರಿ, ನೀವು ಆಮೇಲೆ ಹೇಳ್ರಿ, ನೀವು
ಆರೋಗ್ಯ ಜ್ಞಾನೇಂದ್ರ ಅವರೇ,
ಕ್ಲಾರಿಫಿಕೇಶನ್ ಕೇಳ್ತಾ ಇಲ್ಲ ಅವರು.
ದಯವಿಟ್ಟು ಕೂತ್ಕೊಳ್ಳಿ,
ದಯವಿಟ್ಟು ನಾವು ಕೂತ್ಕೋಬೇಕು.
ಜ್ಞಾನೇಂದ್ರ ಅವರೇ, ಈಗ ಉತ್ತರ ರೆವೆನ್ಯೂ ಮಿನಿಸ್ಟರ್
ನೀವು
ಸರ್ಕಾರ
ಆಗಿ
ದಯವಿಟ್ಟು ಕೂತ್ಕೊಳ್ಳಿ.
ದಯವಿಟ್ಟು ಅಧ್ಯಕ್ಷರೇ, ಸರ್ಕಾರ ಉತ್ತರ
ನೋಡಿ ಸರ್, ಈಗ ಸರ್ಕಾರ ಉತ್ತರ ಕೊಡುವಾಗ ನೀವು ಹೇಳಿ.
ಆರೋಗ್ಯ ಜ್ಞಾನೇಂದ್ರ ಅವರೇ, ಅದೇ is revenue minister ಜಾಗಕ್ಕೆ
ಆಯ್ತು, ನೀವು ಈಗ ದಯವಿಟ್ಟು
ನೀವು ನೀವು ಬುದ್ಧಿವಂತ ಮಂತ್ರಿ, ನಿಮ್
ಸಂಬಂಧಪಟ್ಟಾಗ ಅವ್ರು ಕೊಡ್ಬೇಕಾಗ್ತದೆ.
ತಮ್ಮ ಪಾಯಿಂಟ್ ಹೇಳಿದ್ರೆ
ಬಾರಿ ಇನ್ಫಾರ್ಮೇಶನ್ ನಮ್ಗೆ ಗೊತ್ತಿದೆ.
ಆಯ್ತು, ಆಕ್ಟ್ ಬಗ್ಗೆ ಮಾತ್ರ ಆಗ್ತದ?
ಅವ್ರು ಮುಗಿಸ್ಲಿ ಸರ್.
ಕ್ಲಾರಿಫಿಕೇಶನ್ ಏನಿಲ್ಲಿ? ನಿಮ್ಮ ಉತ್ತರ ಕ್ಲಾರಿಫಿಕೇಶನ್
ಅಧ್ಯಕ್ಷರೇ, ತಾವು ಅವ್ರಿಗೆ ಅವಕಾಶ ಕೊಟ್ಟಿದ್ದೀರಾ,
ಮಾತಾಡಬಾರ್ದು ನಾವು, ಅವ್ರು ಎದ್ ಕೂಡಲೇ ಕೂತ್ಕೊಳ್ಬೇಕಾ
ಆಯ್ತು, ಮತ್ತೆ ತಗೊಳ್ಳಿ.
ಕೊಟ್ಟಾಗಿದೆ, ನಾವು ಕೇಳಿದ್ದೇವೆ.
ರೆವೆನ್ಯೂ ಮಿನಿಸ್ಟರ್ ಮುಗಿಲಿ ಅವ್ರದ್ದು.
ನೋಡಿ ಸರ್,
ಲ್ಯಾಂಡಿಗೆ ಸಂಬಂಧಪಟ್ಟಾಗೆ
ದಯವಿಟ್ಟು ಸರ್ಕಾರದ ಉತ್ತರ ಮಾಡ್ಲಿಕ್ಕೆ
ನೋಡ್ರಿ,
ರೆವೆನ್ಯೂ ಮಿನಿಸ್ಟರ್
ಬಿಡ್ಬೇಕು
ಅವ್ರು ಹೇಳಿ ಆಮೇಲೆ ಅವ್ರಿಗೆ
ಮಾಹಿತಿ ಕೊಡ್ತಾರೆ.
ಸರ್.
ಅವಕಾಶ ಕೊಡ್ರಿ.
ಹೇಳಿದ್ದೀರಲ್ಲ ಸರ್,
ಆಯ್ತು, ಮತ್ತೆ ಮಾತಾಡುವ ಅದಕ್ಕೆ.
ಅರೆ, ನಾನೊಬ್ಬ ಹಿರಿಯ ಸದಸ್ಯ, ನನಗೆ
ಆಯ್ತು, ಕೊಟ್ಟಿದ್ದೇವಲ್ಲ, ನೀವು ಆಕ್ಟ್ ಅಲ್ಲಿ ತಗೊಂಡು ಬಂದ್ರೆ ಆಗ್ತದೆ. ಈಗ ಈಗ ಉತ್ತರ ಏನಿದೆ ಅದರ ಬಗ್ಗೆ ನೀವು ಚರ್ಚೆ ಮಾಡಿ.
ಏನ್ ಹೇಳ್ಬೇಕು ಅಂತ ನೀವು ಬರ್ಕೊಡಿ, ನೀವು ಬರ್ಕೊಡಿ, ಹೇಳ್ತೀನಿ ಅದನ್ನೇ.
ಅದು ಆಕ್ಟ್ ಅಲ್ಲಿ ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿ ನೋಡ್ತೇವೆ ಏನಂತ ಹೇಳ್ಕೊಂಡು ಈ ಚರ್ಚೆ ಮುಗಿಲಿ, ಇಲ್ಲಿ ಚರ್ಚೆ ಮುಗಿಲಿ,
ಏನ್ ಸರ್ ಇದು, ಅರ್ಥ ಇದೆಯಾ?
ಅಧ್ಯಕ್ಷ.
ಉತ್ತರ ಮುಗಿಲಿ.
ಚರ್ಚೆನ ನಾನೇ
ಯಾಕೆ ಬದಲಾವಣೆ ಮಾಡೋಣ ಇಲ್ಲಿ ಸಾಧ್ಯನಾ?
ಹೇಳಿದ್ದೆ ಆವಾಗ್ಲಿಂದ ಒಂದೇ ಸಮಯ ಎಲ್ಲರೂ ಹೇಳ್ತಾರೆ ಮಧ್ಯದಲ್ಲಿ.
ಕೇಂದ್ರ ಸರ್ಕಾರ ಮಾಡ್ಬೇಕಾಗಿರೋದು, ನಾವಿಲ್ಲ. ಆಕ್ಟ್ ಮಾಡಿರೋದು ಯಾರು? ಕೇಂದ್ರ ಸರ್ಕಾರ ಮಾಡಿರೋದು, ರಾಜ್ಯ
ಆಯ್ತು,
ನೋಡಿ ಸರ್, ಈಗ
ಸರ್ಕಾರ ಮಾಡಿಲ್ಲ ಆಕ್ಟ್ ಇದು.
ಅಧ್ಯಕ್ಷ ಅವ್ರು ಮಾತಾಡಿ ಮುಗಿಲಿ ಅಲ್ಲ.
ಮಾನ್ಯ ಅಧ್ಯಕ್ಷರೇ, ಈ ಆಕ್ಟ್ ಮಾಡಿರೋದು ಯಾರು?
ಸರ್ ನನಗೆ ನನಗೆ ಅವಕಾಶ ಕೊಟ್ಟಿದ್ದೀರಿ, ನಾನು ಮುಗಿಸ್ತೀನಿ.
ಕೇಂದ್ರ ಸರ್ಕಾರ ಮಾಡಿರೋದು. ಬದಲಾವಣೆ ಮಾಡ್ಬೇಕಾದ್ರೆ ಅವ್ರು ಮಾಡ್ಬೇಕಾಗಿರೋದು, ನಾವು ಮಾಡಕ್ ಬರಲ್ಲ.
ಒಂದ್ ನಿಮಿಷ ಜಮೀರಣ್ಣ, ಆಯ್ತು.
ನೋಡಿ, ಕೊರತೆ ಅವ್ರು ಆಗ್ತದೆ, ಪ್ರಾರಂಭ ಮಾಡಿದ್ರೆ ಆಗ್ತದ?
ನೋಡಿ ಸರ್, ಈ ಆಕ್ಟ್ ಅನ್ನ
ಉತ್ತರಕ್ಕೆ ಸಂಬಂಧ ಏನೋ ಕೇಳ್ಬಹುದು.
ಅಧ್ಯಕ್ಷರೇ, ಅಧ್ಯಕ್ಷರೇ, ಈಗ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ದಯವಿಟ್ಟು ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, ಈ ಈ ಆಕ್ಟ್ ಪ್ರಕಾರ
ಆಯ್ತು
ಆಯ್
ಈ ಆಕ್ಟ್ ಪ್ರಕಾರ
ಅಧ್ಯಕ್ಷರೇ, ತಾವು ಅವ್ರಿಗೆ ಅವಕಾಶ ಕೊಟ್ಟಿದ್ದೀರಿ, ಈಗ ನಾವು ಕೇಳ್ತಾ ಇದ್ದೇವೆ, ನಮ್ಗೆ ಅವಕಾಶ ಕೊಡ್ಬೇಕು, ಅವ್ರಿಗೆ ತಾವು
ಈಗ ಆಕ್ಟ್ ಪ್ರಕಾರ ಆಕ್ಟ್ ಸೆಂಟ್ರಲ್ ಗವರ್ಮೆಂಟ್ ಇಲ್ಲಿ ನಾವೆಂತ ಮಾಡುದು? ಆಕ್ಟ್ ಇಟ್ಕೊಂಡು ನೀವು
ಅದನ್ನೇ ಹೇಳ್ತಾ ಇದ್ದೀನಿ,
ಕೊಟ್ಟಿದ್ದೀರಾ.
ಆಕ್ಟ್ ಅವ್ರಿಗೆ ಹೇಳಿ, ಸೆಂಟ್ರಲ್ ಗವರ್ಮೆಂಟ್ ಹೋಗಿ ಹೇಳಿ.
ಅದನ್ನೇ ಹೇಳ್ತಾ ಇದ್ದೀನಿ.
ಈಗ ಸರ್ಕಾರದ ಉತ್ತರ ಏನಿದೆ ಅದನ್ನು ಕೇಳಿ ನೀವು. ಆಯ್ತು, ಅದು ಗೊತ್ತಿದೆಯಲ್ಲ, ನೀವು ಮೊನ್ನೆ ಮೊನ್ನೆ ಕೂಡ ತಾವು ಹೇಳಿದ್ದೀರಿ, ಮೊನ್ನೆ ತಾವು ಅದನ್ನೇ ಹೇಳಿದ್ದೀರಿ.
ನಾನು ಕ್ಲಾರಿಫಿಕೇಶನ್ ಕೇಳಬಾರ್ದು, ಆ ಮೂಲ ಕಾರಣ ಅದೇ. ಮತ್ತು ಗೆಜೆಟ್ ಅನ್ನು ವಿಡ್ರಾ ಮಾಡಿದ್ದೆ ಅಂತ ಹೇಳ್ತಾರೆ ಅವರು.
ಈಗ ಅದಕ್ಕೆ ಉತ್ತರವನ್ನು ಕೊಡ್ತಾ ಇದ್ದಾರೆ, ಉತ್ತರವನ್ನು ಕೇಳಿ. ಮೊನ್ನೆ ಹೇಳಿದ್ದನ್ನು ಹೇಳಿಕೊಂಡು ನಿಮ್ಗೆ ಅವಕಾಶ ಮಾಡಿಕೊಟ್ಟಾಗ ನೀವು ಸೆಂಟ್ರಲ್ ಆಕ್ಟ್ ಬಗ್ಗೆ ಇಲ್ಲಿ ಮಾತ್ರ ಏನ್ ಮಾಡ್ಲಿಕ್ಕೆ ಆಗ್ತದೆ?
ನಾವು ನಾವು ಕ್ಲಾರಿಫಿಕೇಶನ್ ಕೇಳಬಾರ್ದು.
ಅವರು ರೆವೆನ್ಯೂ ಮಿನಿಸ್ಟರ್ ಆಗಿ ಲ್ಯಾಂಡ್ಗೆ ಸಂಬಂಧಪಟ್ಟಂತ ವಿಚಾರಗಳನ್ನು ನಿಮ್ಗೆ ಉತ್ತರ ಕೊಡ್ತಾರೆ. ಅದು ನಿಮ್ಗೆ ಡೌಟ್ ಇದ್ರೆ ಕೇಳಿ.
ಉತ್ತರ ಅವ್ರು ಕೊಟ್ಟಾಯ್ತು, ಅದಕ್ಕೆ ನಾನು ಡೌಟ್ ಇನ್ನ ಕ್ಲಿಯರ್ ಮಾಡ್ತಾ ಇದ್ದೀನಿ.
ಮೈಸೂರಲ್ಲಿ, ಬೆಂಗಳೂರಲ್ಲಿ, ಶಿವಮೊಗ್ಗ ಆಗ ನೀವು ಕೇಳಿ ಅದನ್ನು.
ರೆವಿನ್ಯೂ ಮಿನಿಸ್ಟರ್ ಮಾತಾಡ್ಲಿಕ್ಕೆ ಹೇಳಿ,
ಅಧ್ಯಕ್ಷರೇ,
ಜಮೀರ್ ಅವ್ರು ಏನ್ ಹೇಳಿದ್ದಾರೆ ಅದಕ್ಕೆ ಕ್ಲಾರಿಫಿಕೇಶನ್ ಕೇಳ್ತಾ ಇದ್ದೀರಿ.
ಕ್ಲಾರಿಫಿಕೇಶನ್ ಕೇಳ್ತಾ ಇದ್ದೀವಿ.
ಅಲ್ಲ, ಆಮೇಲೆ ಎಲ್ಲ ಸರ್ಕಾರದ ಉತ್ತರ ಮುಗುದಿಲ್ಲ, ಸರ್ಕಾರದ ಉತ್ತರ ಮುಗುದಿಲ್ಲ, ಸರ್ಕಾರ ಉತ್ತರ ಕೊಡುವಂತಹದ್ದು ಇನ್ನೂ ವಿಚಾರಗಳಿದೆ.
ವಕ್ಫ್ ಬೋರ್ಡ್ ಇಲ್ಲಿ ರೆವಿನ್ಯೂಗೆ ನಾವೇನು ಕ್ವಶನ್ ಹಾಕಿಲ್ಲ. ರೆವಿನ್ಯೂ ಅಧ್ಯಕ್ಷರೇ, ಇಲ್ಲಿ ಒಂದೇ ನಿಮಿಷ, ನಾವು ರೆವಿನ್ಯೂಗೆ ಏನು ಕ್ವಶನ್ ಹಾಕಿಲ್ಲ, ರೆವಿನ್ಯೂಗೆ ಏನು ಸಂಬಂಧ ಇಲ್ಲ,
ಸರ್ಕಾರದ ಉತ್ತರ ಆದ್ಮೇಲೆ ಅವರು ಸ್ಪಷ್ಟೀಕರಣ ಕೇಳಲಿ. ಆಮೇಲೆ
ನೀವು ಕ್ವಶನ್ ಹಾಕದಿದ್ರು ಕೂಡ ಸರ್ಕಾರಿ ಜಾಗ ಇವತ್ತು ನೋಟಿಸ್ ಆಗಿದೆ, ಇನ್ನೊಂದು ಲ್ಯಾಂಡ್ಗೆ ನೋಟಿಸ್ ಆಗಿದೆ, ಇದೆಲ್ಲ ಕೂಡ ರೆವೆನ್ಯೂ ಡಿಪಾರ್ಟ್ಮೆಂಟ್ ಗೆ ಬರ್ತದೆ
ಇಲ್ಲ. ಅವರು ಸಮರ್ಥರಿದ್ದಾರೆ, ಜಮೀರ್ ಜಮೀರ್ ಅಹಮದ್ ಸಮರ್ಥರಿದ್ದಾರೆ, ಅವ್ರು ಕೊಡ್ತಾರೆ, ಕ್ಲಾರಿಫಿಕೇಶನ್ ಕೊಡ್ತಾರೆ.
ಅಲ್ವಾ? ರೆವೆನ್ಯೂ ಮಿನಿಸ್ಟರ್ ಅದಕ್ಕೆ ಉತ್ತರ ಕೊಡ್ಬೇಕಲ್ಲ, ರೆವೆನ್ಯೂ
ಇಷ್ಟೊತ್ತು
ಅಧ್ಯಕ್ಷರೇ, ಸರ್ಕಾರ ಯಾವ ರೀತಿ ಉತ್ತರ
ಡಿಪಾರ್ಟ್ಮೆಂಟ್ ಅಲ್ವಾ? ನಿಮ್ಗೆ ಉತ್ತರ ಬೇಡ ಅಂತ ಹೇಳಿದ್ದಾರೆ.
ರೆವಿನ್ಯೂಗೆ ನಾವು ಏನು ಕೇಳಿಲ್ಲ,
ಕೊಡಬೇಕು ಅಂತ ಅವ್ರು ಹೇಳಲಿಕ್ಕೆ ಆಗೋದಿಲ್ಲ. ಅದು ಸರ್ಕಾರದ ತೀರ್ಮಾನ.
ಸನ್ಮಾನ್ಯ ಅಧ್ಯಕ್ಷರೇ,
ನಾವ್ ಯಾವ ರೀತಿ ಉತ್ತರ
ಕೇಳಿಲ್ಲ ನಾವು.
ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಂದ
ಕೊಡಬೇಕು
ಲ್ಯಾಂಡ್ ಸರ್ಕಾರ ಗೌರ್ಮೆಂಟ್ ಉತ್ತರ.
ತಹಸೀಲ್ದಾರ್ ನೋಟಿಸ್ ವಕ್ಫ್ ನೋಟಿಸ್ ಕೊಡಲ್ಲ.
ನೀವು ನೋಡಿ, ನೀವು ನೀವು ಬೇಕ್ ಬೇಕಂತೇಳಿ ಇದ್ ಮಾಡ್ಲಿಕ್ಕೆ ಹೋಗ್ಬೇಡಿ.
ಮಾನ್ಯ ಅಶೋಕ್ ಸಾಹೇಬ್ರೆ, ನಾವು ನೋಟಿಸ್ ವಕ್ಫಿಂದ ನೋಟಿಸ್ ಕೊಡಲ್ಲ. ನಾವು ರೆವೆನ್ಯೂ ಡಿಪಾರ್ಟ್ಮೆಂಟ್ ಇಂದ ತಹಸೀಲ್ದಾರ್ ನೋಟಿಸ್ ಕೊಡೋದು, ತಹಸೀಲ್ದಾರ್ ನೋಟಿಸ್ ಕೊಡೋದು.
ರೆವೆನ್ಯೂ ಮಿನಿಸ್ಟರ್ ಉತ್ತರ ಬರ್ಲಿ, ಮತ್ತೆ ನೀವು ಕ್ಲಾರಿಫಿಕೇಶನ್ ಕೇಳಿ.
ನಾವು ವಕ್ಫಿಂದ ನೋಟಿಸ್ ಕೊಡಕ್ಕಾಗಲ್ಲ,
ಅವ್ರು ಹೇಳಿದ್ರಲ್ಲ ಅವಾಗ.
ಇಲ್ಲ ರೀ, ನಾನು ಏನು ಹೇಳಲಿಕ್ಕೆ ಬಿಡ್ಲಿಲ್ಲಲ್ಲ.
ವಕ್ಫಿಂದ ನೋಟಿಸ್ ಕೊಡಕ್ಕಾಗಲ್ಲ. ನಾವು ರೆವೆನ್ಯೂ ಡಿಪಾರ್ಟ್ಮೆಂಟ್ ಇಂದ ನೋಟಿಸ್ ಕೊಡ್ಬೇಕು, ನಾವು ನೋಟಿಸ್ ಕೊಡಕ್ಕಾಗಲ್ಲ.
ನೀವೇನ್ ಹೇಳ್ತೀರಿ? ಆಕ್ಟ್ ಸಮಸ್ಯೆ ಅಂತೇಳಿ ಆಕ್ಟ್ ಸೆಂಟ್ರಲ್ ಗವರ್ಮೆಂಟ್ ಚೇಂಜ್ ಆಗುದಲ್ಲ.
ಅವ್ರು ತಹಸೀಲ್ದಾರ್ ಕೊಟ್ಟಿರೋ ನೋಟಿಸ್ಗಳು.
ಸರ್, ಈಗ ಈಗ ಒಂದ್ ನಿಮಿಷ ಕೃಷ್ಣ ಬೈರೇಗೌಡ ಪ್ಲೀಸ್, ಕೃಷ್ಣ ಬೈರೇಗೌಡ್ರೆ
ಮಾನ್ಯ ಅಧ್ಯಕ್ಷರೇ, ಈಗ ಈ ವಕ್ಫ್ಗೆ ಸಂಬಂಧಪಟ್ಟ ಹಾಗೆ ಕೆಲವು ವಿಷಯಗಳನ್ನ ಕೆಲವು ವಿಷಯಗಳನ್ನ
ಒಂದ್ ಒಂದ್ ನಿಮಿಷ
ಅಲ್ಲ, ಆರೋಗ್ಯ ಜಾಗ ಸ್ವಲ್ಪ ಕೂತ್ಕೊಳ್ಳಿ.
ಏನಪ್ಪ ಇದು?
ಏ, ಅವ್ರು ಹೇಳಿ ಕೇಳಿ, ಕೂತ್ಕೊಳ್ರಿ.
ಒಂದ್ ನಿಮಿಷ ಸರ್, ಈಗ ನಾನು ಹೇಳೋದು
ಏ, ಕೇಳ್ರಿ ಜ್ಞಾನೇಂದ್ರ, ನೀವು ನೀವು ಅರ್ಧ ಡಿಸ್ಟರ್ಬ್ ಮಾಡ್ತಾ ಇರೋದು ಅವ್ರಿಗೆ.
ರಾಮಮೂರ್ತಿ ಅವರೇ, ಆಯ್ತು,
ಅವ್ರು ಹೇಳಿ.
ಸರ್, ಈಗ
ಮತ್ತೆ ಕೇಳಿ. ಈಗ ಕೂತ್ಕೊಳ್ಳಿ ನೀವು. ಇಲ್ಲಿ ಆರೋಗ್ಯ ಜಾನೆ ಮುಗಿಲಿಲ್ಲ, ನೀವೇನ್ ಮಾಡ್ತೀರಿ ಸುಮ್ಮನೆ ಸುಮ್ಮನೆ ಬಂದು?
ಮಾತಾಡಿ ಜ್ಞಾನೇಂದ್ರ.
ಸರ್ ಈಗ ಒಂದ್ ನಿಮಿಷ, ಇಲ್ಲಿ
ಕ್ಲಾರಿಫಿಕೇಶನ್ ಕ್ಲಾರಿಫಿಕೇಶನ್.
ಅರಗ ಜ್ಞಾನೇಂದ್ರ ಅವ್ರೆ.
ಡಿಸ್ಪ್ಯೂಟ್ ಇರುವಂತದ್ದು.